ಸ್ನೇಹಿತರೆ, ಕನ್ನಡಿಗರೇ, ನಮಸ್ಕಾರ. ನಿಮಗೆ ಗೊತ್ತಿರುವಂತೆ ನನ್ನ Hero Honda Splendor plus hundred C C ಗಾಡಿ ಹಿಂದಿನ ವಿಡಿಯೋ ಯಾರು ನೋಡಿದ್ದೀರಾ ಅವ್ರಿಗೆಲ್ಲ ಗೊತ್ತಾಗಿದೆ, ನನ್ನ ಗಾಡಿ ಕೈ ಕೊಡ್ತು. ಯಾಕಪ್ಪ ಕೈ ಕೊಡ್ತು ಅಂತಂದರೆ ಹಂಡ್ರೆಡ್ ಸಿ ಸಿ ತಾನೇ, ಅಪ್ಪಲ್ಲಿ ಹತ್ತೋದಿಲ್ಲ ಎತ್ತರವಾದ ಸ್ಥಳದಲ್ಲಿ. ಆದರೆ ನಾನು ಮತ್ತು ನನ್ನ ಎರಡು ಬ್ಯಾಗು, ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು, ಆ ಲಗೇಜನ್ನು ಅದು ಮುಂದ್ಗಡೆ ಹೋಗೋದಕ್ಕೆ ಆಗ್ತಾಯಿರಲಿಲ್ಲ. ಅಂದರೆ ಅಪ್ಪಲ್ಲಿ ಹತ್ತುತ್ತಾ ಇರಲಿಲ್ಲ, ವರ್ರೋ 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 ಅಂತ ಬರೋದು. ನೀವು ಆ ಸೌಂಡನ್ನು ಕೇಳಿಸ್ಕೊಂಡಿರ್ಬೋದು ಅನಿಸುತ್ತೆ. ಅದರಿಂದ ನಾನೇನು ಮಾಡಿದೆ, ನಿಮ್ಗೆ ಹೇಳ್ದಂಗೆ ಹಿಂದ್ಗಡೆ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ವಾಪಸ್ ಹೋಗಿ ಮತ್ತೆ ನಾನು ಅಲ್ಲೊಂದು ರೂಮ್ ಮಾಡಿ ನನ್ನ ಲಗೇಜು ಮತ್ತು ಗ ಬೈಕ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಅದನ್ನು ರೆಡಿ ಮಾಡಿಸಿಲ್ಲ ಗಾಡಿ. ಯಾಕಂದರೆ ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ, ಮೇನ್ ಪ್ರಾಬ್ಲಮ್ಮು ಅಪ್ಪಲ್ಲಿ ಸ್ಟಾರ್ಟ್ ಆಗ್ತಿಲ್ಲ. ಅದಕ್ಕೆ ಗಾಡಿನ ಅಲ್ಲೇ ಬಿಟ್ಬಿಟ್ಟು ಇನ್ನೂ ರಿಪೇ ರಿಪೇರಿ ಮಾಡಿಸಿಲ್ಲ. ಇಲ್ಲಿ ಮುಗಿಸ್ಕೊಂಡು ಹೋದ್ಮೇಲೆ ರಿಪೇರಿ ಮಾಡಿಸ್ಬೇಕು. ಈಗ ಅದಕ್ಕೇ ನಾನು ಅಲ್ಲಿ ರೂಮ್ ಮಾಡಿಬಿಟ್ಟು ಪರ್ಮಿಷನ್ ಲೆಟ್ರ್ ತೊಗೊಂಡನಲ್ಲ, ಅಲ್ಲಿ ರೂಮ್ ಮಾಡಿ ಬಂದಿದ್ದೀನಿ. ಈಗ ನಾನು ಕಾರಲ್ಲಿ ಹೋಗ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಇನೋವಾ ಝೈಲೋ ಅಂತ. ಇವರು ಇಲ್ಲಿಂದ ತವಾಂಗು ಅಂದರೆ ಸೀಲಾ ಪಾಸು, ಸೀಲಾ ಪಾಸ್ ಆದಮೇಲೆ ತವಾಂಗು ಮೇಯ್ನ್ ಪ್ಲೇಸ್ ಅದೇನೆ ತವಾಂಗು. ಇಲ್ಲಿಂದ ಒಂದು ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ಈಗ ನಾನು ಬೆಳಿಗ್ಗೆ ಒಂದು ಹತ್ತು ಗಂಟೆಗೇನ ಬಿಟ್ಟಿದ್ದೀನಿ. ಇವಾಗ ಈ ಕಾರಿಗೆ ಬಂದ್ಬಿಟ್ಟು ಚಾರ್ಜಸ್ಸು ಒಂದೂವರೆ ಸಾವಿರ ಕೇಳಿದ್ದಾರೆ, ಒಂದೂವರೆ ಸಾವಿರ ಕೇಳಿದ್ದಾರೆ. ಬಟ್ ರೇಟ್ ಇನ್ನೂ ಇದು ಮಾಡಿಲ್ಲ. ನಾನೊಂದು ಸಾವಿರದ ಇನ್ನೂರು ಕೊಡೋಣ ಇಲ್ಲ ಸಾವಿರದ ಮುನ್ನೂರು ಕೊಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟು ಕೊಟ್ಟೆ ಅಂತಂದು. ಒಂದೂವರೆ ಸಾವಿರ ಅಂತೂ ಕೊಡಲ್ಲ, ಅಟ್ಲೀಸ್ಟ್ ಸಾವಿರದ ಇನ್ನೂರು ಸಾವಿರದ ಮುನ್ನೂರೇ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಾಡಿಗೆ ಜಾಸ್ತಿ ಆಗುತ್ತೆ. ಈಗ ನಾನು ಹೊರಟಿದ್ದೀನಿ ನೋಡಿ. ಇಲ್ಲಿ ನೀವು ನೋಡ್ದಂಗೆ ಹಂಡ್ರೆಡ್ ಸಿ ಸಿ ಏನೋ Hero Honda Splendor plus ಬಂದುಬಿಟ್ಟಿದ್ರೆ ತುಂಬ ಕಷ್ಟ ಆಗೋದು. ನೋಡ್ತಿದ್ದೀರಲ್ಲ, ಸಖತ್ತು ಅಪ್ಪು ಟರ್ನುಗಳು. ಈ ಡ್ರೈವರ್ಗಳಿಗೆ ಒಂದು ಹ್ಯಾಟ್ಸಾಪು ನೋಡಿ. ಡ್ರೈವರ್ಗೆ ಯಾರ್ಯಾರು ಬೆಲೆ ಕೊಡ್ತೀರೋ ಅವರೆಲ್ಲ ಈ ವಿಡಿಯೋ ನೋಡಿದ ಮೇಲೆ ನೀವು ಬೆಲೆ ಕೊಡಲೇಬೇಕಾಗುತ್ತೆ. ಇವ್ರು ಇಷ್ಟು ಚಿಕ್ಕ ಜಾಗ ಅಷ್ಟೇ, ಒಂದು ಗಾಡಿ ಹೋದರೆ ಇನ್ನೊಂದು ಗಾಡಿ ಬರ್ಬೋದು. ಕೆಲವು ಕಡೆ ಒಂದೇ ಗಾಡಿ ಪಾಸ್ ಆಗೋಕ್ಕಾಗುತ್ತೆ. ಅಂಥ ಒಂದು ರೋಡ್ಗಳಲ್ಲಿ ಇವರು ಎಷ್ಟು ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾರೆ ಅಂದರೆ, ಎಷ್ಟು ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂತಂದರೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಆರಾಮಾಗಿ ಕೂಲಾಗಿ ಓಡಿಸ್ತಾರೆ. ಹೊಸಬ್ರು ಏನಾನ ಇಲ್ಲಿ ಹೋಗ್ಬಿಟ್ರೆ ಗ್ಯಾರಂಟಿ ದಬಾಕೊಳ್ಳೋದೆ, ಅಷ್ಟು ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾರೆ. ಅದಕ್ಕೆ ಹೇಳಿ ಮತ್ತೊಮ್ಮೆ ನಾನು ಡ್ರೈವರ್ಗೆ ಹ್ಯಾಟ್ಸಪ್ಪು. ಯಾರ್ಯಾರಿದ್ದಾರೋ ಡ್ರೈವಿಂಗ್ ಫೀಲ್ಡಲ್ಲಿ, ಅದು ಲಾರಿ ಆಗಲಿ, ಬಸ್ ಆಗಲಿ, ಕಾರ್ ಆಗಲಿ, ಏನೇ ಎನಿ ಒನ್ ಡ್ರೈವರ್ಸ್ಗಳಿಗೆ ನಾನು ಅವ್ರಿಗೆ ನಮಸ್ಕಾರ ಹೇಳ್ತೀನಿ. ಡ್ರೈವರ್ಗಳ್ನ ಯಾರು ಕೀಳಾಗಿ ಕಾಣೋಕೆ ಹೋಗಬೇಡಿ, ಯಾಕಂದರೆ ಅವ್ರ ಕಷ್ಟ ಅವ್ರಿಗೆ, ನಮ್ಮ ಕಷ್ಟ ನಮಗೆ. ಇರುವೆ ಭಾರ ಇರುವೆಗೆ, ಆನೆ ಭಾರ ಆನೆ ಆನೆಗೆ ಅಂತ ಹೇಳ್ತಾರಲ್ಲ, ಹಾಗೇನೆ.
ತುಂಬ ಕಷ್ಟ. ಅಂಥದ್ರಲ್ಲೂ ಅವರು ಎಷ್ಟು ನಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಬರ್ತಾರೆ ಅಂತಂದರೆ ಅದಕ್ಕೆ ನಾನು ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು, ನಮಸ್ಕಾರ ಹೇಳಲೇಬೇಕು. ನೋಡಿ ಎಂತೆಂಥ ಈ ಹತ್ತು ನಿಮಿಷ ಇದೆ ಇದು ವೀಡಿಯೋ. ನಾನು ಅಂದರೆ ಇನ್ನೂರ ಎಂಬತ್ತು ಕಿಲೋಮೀಟ್ರಲ್ಲಿ ಎಷ್ಟು, ನಾನು ಬೆಳಿಗ್ಗೆ ಹತ್ತು ಗಂಟೆ ಕೂತಿದ್ದು, ಸಂಜೆ ಹೋದಾಗ ಒಂದು ಆರು ಗಂಟೆ ಆಗಿತ್ತು. ಅಲ್ಲಿವರೆಗೂ ಎಷ್ಟು ವೀಡಿಯೋಗಳು ಮಾಡಿದ್ದೀನಿ, ಬಟ್ಟು ನಾನೊಂದು ಹತ್ತು ನಿಮಿಷದ ವೀಡಿಯೋ ಮಾತ್ರ ಹಾಕಿದ್ದೀನಿ. ಎಲ್ಲ ವೀಡಿಯೋ ಹಾಕೋಕ್ಕಾಗಲ್ಲ. ಯಾಕೆ ಅಂತಂದರೆ ಬರೀ ಡ್ರೈವಿಂಗ್, ಇವಾಗ ನಾನು ಕಾರಲ್ಲಿ ಹೋಗೋದೇ ಬೆಳಗ್ಗೆಯಿಂದ, ಈಗ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಾನು ಬರೀ ಕಾರಲ್ಲೇ ತೋರಿಸಿದ್ರೆ ಅದು ಒಂಥರ ಬೇಜಾರಾಗುತ್ತೆ, ಬೋರ್ ಹೊಡೆಯುತ್ತೆ ನಿಮಗೆ. ಅದಕ್ಕೆ ಒಂದು ಹತ್ತು ನಿಮಿಷದ ವೀಡಿಯೋ ಮಾತ್ರ ಕಾರಲ್ಲಿ ಹೆಂಗಿರುತ್ತೆ ಜರ್ನಿ ಅಂತ, ಹೆಂಗೆ ಡ್ರೈವಿಂಗ್ ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಕಷ್ಟ. ಎದುರುಗಡೆ ಕಾರ್ಗಳು ಬರ್ತಾ ಇರ್ತವೆ, ಕೆಲವು ಕಡೆ ಲಾರಿಗಳು ಬರ್ತವೆ, ಅವನ್ನೆಲ್ಲ ಇವರು ಅವಾಯ್ಡ್ ಮಾಡಿಕೊಂಡು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬರ್ತಾರೆ ನಮ್ಮನ್ನು. ಮತ್ತು ಕೆಲವು ಕಡೆ ಎಲ್ಲನ ಟ್ರಾಫಿಕ್ ಜಾಮ್ ಆಗುತ್ತೆ ಒಂದೊಂದು ಕಾಲು ಗಂಟೆ ಅರ್ಧ ಗಂಟೆ. ಯಾಕೆಂದರೆ ಮುಂದ್ಗಡೆ ಕಾರ್ಗಳು ಲಾರಿಗಳೆಲ್ಲ ಬಂದು ಸ್ಟ್ರಕ್ ಆಗುತ್ತೆ, ಆವಾಗ ಅವ್ರಿಗೆ ಜಾಗ ಬಿಡಬೇಕು. ಇಲ್ಲ ನಾವು ಹೋದ್ಮೇಲೆ ಅವ್ರು ಬಿಡ್ತಾರೆ, ಇಲ್ಲ ಅವ್ರು ಹೋದ್ಮೇಲೆ ನಾವು ಬರ್ತೀವಿ. ಅದರಿಂದ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಹೋಗ್ಬೇಕು. ಮತ್ತು ಅಲ್ಲಲ್ಲೇ ಕೆಲವು, ಮತ್ತು ಇನ್ನೊಂದು ನಾನು ಪರ್ಮಿಷನ್ ಲೆಟ್ರ್ ತೊಗೊಂಡಿದ್ನಲ್ಲ, ಪರ್ಮಿಷನ್ ಲೆಟ್ರನ್ನೂ ಇಟ್ಕೊಂಡಿರಬೇಕು. ಅವ್ರು ಮುಂಚೆ ಕೇಳ್ತಾರೆ, ಕಾರ್ ಹತ್ಬೇಕಾದ್ರೆ ಕೇಳೋರು ನನಗೆ ಪರ್ಮಿಷನ್ ಲೆಟ್ರ್ ಇದೆಯಾ ಅಂತಂದು. ಹೌದು ಅಂತಂದೆ. ಅಲ್ಲಲ್ಲೇ ಮಿಲ್ಟ್ರಿಯವರು, ಪೊಲೀಸ್ನವರು ಎಲ್ಲ ಇರ್ತಾರೆ, ಚೆಕಿಂಗ್ ಮಾಡ್ತಾರೆ. ಪರ್ಮಿಷನ್ ಲೆಟ್ರ್ ಇದೆಯಾ ಲೆಟ್ರ್ ಇದೆಯಾ ಅಂತ ಕೇಳ್ತಾರೆ ಎಲ್ಲರ್ದು. ಆವಾಗ ಅವ್ರು ಹ್ಞೂ ತೋ ಎಲ್ಲರಿಗೂ ಎಲ್ಲರನ್ನೂ ತೋರಿಸಿದ್ರೆ ಆವಾಗ ಕಾರ್ನ ಪಾಸ್ ಮಾಡ್ತಾರೆ. ಇಲ್ಲ ಅಂದರೆ ಒಬ್ರದ್ದು ಇಲ್ಲ ಅಂದ್ರೂ ಅವ್ರನ್ನ ಅಲ್ಲೇ ಇಳಿಸ್ ಇಳಿಸ್ತಾರೆ. ಇದು ಒಂದು ಪ್ರಾಬ್ಲಮ್. ಅದಕ್ಕೆ ನೀವು ಔಟ್ ಆಫ್ ಸ್ಟೇಟ್ ಹೋದಾಗ ಪರ್ಮಿಷನ್ ಲೆಟ್ರ್ ಎಲ್ಲಿ ತೊಗೋಬೇಕು ಅಂತ ಹೇಳಿರ್ತಾರೆ ಅಲ್ಲಿ ತೊಗೊಂಬಿಡಿ. ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಷ್ಟು ದೂರ ಹೋಗಿರ್ತೀವಿ, ಸುಮ್ಮನೆ ಒಂದು ಅರ್ಧ ಗಂಟೆ ಆ ಪರ್ಮಿಷನ್ ಲೆಟ್ರಿಗೋಸ್ಕರ ಒಂದು ಮುನ್ನೂರು ರೂಪಾಯಿ ಅಷ್ಟೇ ಖರ್ಚಾಗಿದೆ ನಂದು. ಆಧಾರ್ ಕಾರ್ಡು ಎರಡು ಫೋಟೋ ಇಸ್ಕೊಂಡ್ರು, ಅಷ್ಟು ಕೊಟ್ಟು ಅರ್ಧ ಗಂಟೆ ಒಳಗೆ ಕೆಲಸ ಮಾಡಿಕೊಡ್ತಾರೆ ನಮಗೆ. ಅದನ್ನು ತಗೊಳ್ಳೋದ್ರಿಂದ ಏನೂ ನಮಗೆ ಹೊರೆ ಆಗೋಲ್ಲ. ಇಲ್ಲಾಂದರೆ ಇಷ್ಟಿಷ್ಟು ದೂರ ಸಾವಿರಾರು ಕಿಲೋಮೀಟ್ರ್ ಹೋಗಿರ್ತೀವಿ, ಪರ್ಮಿಷನ್ ಲೆಟ್ರ್ ಇಲ್ಲ ಅಂದರೆ ವಾಪಸ್ ಕಳಿಸ್ದಾಗ ಎಷ್ಟು ಬೇಜಾರಾಗುತ್ತೆ ಹೇಳಿ, ಅಯ್ಯೋ ಇಷ್ಟು ದೂರ ಬಂದಲ್ಲಪ್ಪ ಅಂತಂದೇಳಿ. ಅದಕ್ಕೇ ಪರ್ಮಿಷನ್ ಲೆಟ್ರ್ ಎಲ್ಲೇ ಹೋಗಿ, ಎಲ್ಲೇ ಯಾವ ಸ್ಟೇಟ್ಗೆ ಹೋಗಲಿ, ಎಲ್ಲೇ ಅಲ್ಲಿ ಏನು ಪ್ರೊಸೆಸ್ ಇದೆಯೋ ಅಲ್ಲಿ ಅದನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ. ಅಲ್ಲಿನ ಒಂದು ಕಾನೂನು ಅದು ಯಾವುದೇ ಸ್ಟೇಟ್ ಆಗಲಿ, ಕರ್ನಾಟಕ ಆಗಲಿ, ಮತ್ತೊಂದಾಗಲಿ, ಎಲ್ಲೇ ಆಗಲಿ. ನೋಡಿ ಯಾವ ಥರ ಇದೆ ಡ್ರೈವಿಂಗ್ ಅಂತ. ನಮಗೆ ಬೇಜಾರಾಗಬಾರ್ದು ಅಂತ ಸಾಂಗ್ಸ್ ಹಾಕಿದರು, ಅಂದರೆ ಬರೀ ಹಿಂದಿ ಸಾಂಗ್ಸ್ ಅವು. ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ, ಯಾಕೆ ಅಂದರೆ ಕಾಪಿರೈಟ್ ಬಂದುಬಿಡುತ್ತೆ ಹಿಂದಿ ಸಾಂಗ್ಸ್ ಎಲ್ಲ ಹಾಕೊಂಡು ಕೂತಿದ್ರೆ. ಅದಕ್ಕೇ ನಾನು ಮ್ಯೂಟ್ ಮಾಡಿದ್ದೀನಿ ಅದನ್ನು. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ನೋಡಿ ಈ ಥರ ಇರುತ್ತೆ ರೋಡ್ಗಳೆಲ್ಲ ಚಿಕ್ಕ ಚಿಕ್ಕದಾಗಿ, ಕೆಲವು ಕಡೆ ಇನ್ನೂ ಕಡಿದಾಗಿರುತ್ತೆ. ತುಂಬ ತುಂಬ ಅಂದರೆ ತುಂಬ ಸಖತ್ತು.
ಕೆಲವು ಕಡೆ ಎಲ್ಲ ಟೂ ವೀಲರ್ ಬರ್ತಾ ಇರ್ತಾರೆ. ನೋಡಿ, ಲಾರಿ ಲಾರಿ ಪಕ್ಕದಲ್ಲೇ ಹೋಗ್ಬೇಕು, ಚಿಕ್ಕ ಜಾಗ. ಒಂದು ಸ್ವಲ್ಪ ಏನಾನ ಆ ಕಡೆ ಈ ಕಡೆ ಆಯಿತು ಅಂದರೆ ಆ ಕಡೆ ಪ್ರಪಾತ ಇರುತ್ತೆ, ಪ್ರಪಾತ ಬೀ ಪ್ರಪಾತಕ್ಕೆ ಬೀಳೋವಂಥ ಚಾನ್ಸಸ್ ಇರುತ್ತೆ. ಸಖತ್ ಕಷ್ಟ. ನೋಡಿ, ಸೈಡಲ್ಲೇ ಲಾರಿಗಳು ಹಾಕಿ ಲಾರಿಗಳನ್ನೆಲ್ಲ ನಿಲ್ಲಿಸಿರ್ತಾರೆ ಊಟಕ್ಕೆ, ತಿಂಡಿಗೆ, ಮತ್ತೊಂದು ಮಗದೊಂದಕ್ಕೆ. ನೋಡಿ, ಆ ಬೆಟ್ಟದ ಮೇಲೆಲ್ಲ ಮನೆಗಳು, ಅದೊಂಥರ ನೋಡೋಕ್ಕೆಲ್ಲ ಒಂಥರ ಚಂದ ಬೆಟ್ಟಗಳಲ್ಲಿ. ಹ್ಞೂ ಇಲ್ಲಿ ಯಾಕಪ್ಪ ನಿಲ್ಲಿಸಿದ್ದು ಅಂತಂದರೆ, ಅಲ್ಲಿ ಒಂದು ಲಾರಿ ಇದೆಯಲ್ಲ ಮುಂದ್ಗಡೆ, ಆ ಲಾರಿ ಹಿಂದ್ಗಡೆ ಬರ್ತಾ ಇದೆ, ರಿವರ್ಸ್ ಹೊಡಿತಾ ಇದ್ದಾನೆ. ಅಂದರೆ ನಾ ಆ ಟೈಮಲ್ಲಿ ಏನೋ ನಿಲ್ಲಿಸ್ಕೋಬೇಕು, ನಿಲ್ಲಿಸ್ಕೊಂಬಿಟ್ಟು ಮುಂದ್ಗಡೆ ಹೋಗಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ನೋಡಿ, ಹತ್ತತ್ರ ಅಲ್ಲಿ ನಮಗೆ ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗುತ್ತೆ. ನೋಡಿ, ಅವನು ಲಾರಿಯನ್ನು ಸೈಡ್ ಕೊಟ್ಟು ನೋಡು, ಅವರು ಬರಬೇಕೀಗ, ಅವನು ಬಂದಮೇಲೆ ನಾವು ಪಾಸ್ ಆಗಬೇಕು. ಈ ಥರ ಎಲ್ಲ ನೋಡಿ, ಅಷ್ಟು ಚಿಕ್ಕ ಜಾಗ ನೋಡ್ತಾ ಇದ್ದೀರಲ್ಲ, ಚಿಕ್ಕ ಜಾಗ ಅಂದರೆ ಚಿಕ್ಕ ಜಾಗಗಳಲ್ಲಿ ಡ್ರೈವರ್ಗಳು ಏನಪ್ಪ ಬಾಬಾ ಸಖತ್ ಡ್ರೈವಿಂಗ್ ಮಾಡ್ತಾರೆ. ಅವ್ರು ಎಷ್ಟು ಎಕ್ಸ್ಪೀರಿಯೆನ್ಸು, ಏನು ಕತೆ. ಇಲ್ಲಿ ಡ್ರೈವಿಂಗ್ ಕ ಇಲ್ಲಿ ಡ್ರೈವಿಂಗ್ ಏನಾರು ಎಕ್ಸ್ಪೀರಿಯೆನ್ಸ್ ಆಗ್ಬಿಡ್ತು ಅಂದರೆ ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ನೋಡಿ, ನಮ್ಮ ಕಾರ್ನವರು ಡ್ರೈವರು ವಾಪಸ್ ಹಿಂದಕ್ಕೆ ರಿವರ್ಸ್ ಬರ್ತಾ ಇದ್ದಾರೆ. ಹಾಂ, ಈಗ ರೈಟಿಗೆ ತಗೊಂಡ್ರು. ಈಗ ಅವ್ರನ್ನ ಮುಂದಕ್ಕೆ ಜಾಗ ಬಿಟ್ಬಿಟ್ಟು ಈಗ ನಾವು ಮುಂದೆ ಹೋಗ್ಬೇಕೀಗ. ಸ್ವಿಫ್ಟ್ನವನು ಅಲ್ಲೇ ನಿಂತಿದ್ದಾನೆ ನೋಡಿ. ಹಾಂ, ನಾವು ಹಿಂದೆ ಬರ್ತಾಯಿದ್ದೀವಿ ನೋಡಿ, ಹಿಂದೆ ಬರ್ತಾಯಿದೆ, ಹಿಂದೆ ಬರ್ತಾೈತೆ. ಅಂದರೆ ಚಿಕ್ಕ ಚಿಕ್ಕ ಜಾಗಗಳು, ಆ ಕಡೆ ಹೋದರೆ ಮನೆ, ಇಲ್ಲ ಅಂದರೆ ಹೋಟ್ಲುಗಳಿರ್ತವೆ. ನೋಡಿ, ಇವಾಗ ಈ ಲಾರಿ ಒಂದು ಮುಂದೆ ಬಂದ. ಹಾಂ, ನೋಡಿ ನೋಡಿ ನಾವಿವಾಗ ರಿವರ್ಸ್ ಹೋಗ್ಬೇಕಿಂದ ಎಲ್ಲಿವರೆಗೂ ನಮಗೆ ಜಾಗ ಎಲ್ಲಿ ಸಫಿಷಿಯೆಂಟ್ ಅನಿಸುತ್ತೋ ಅಲ್ಲಿವರೆಗೂ ಹಿಂದಕ್ಕೆ ಹಿಂದೆ ಹೋಗಿ ಅದಾದಮೇಲೆ ನಾವು ಮುಂದೆ ಹೋಗೋವಂಥ ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ಈ ಥರ ಸಿಕ್ಕಾಕ್ಕೊಂಡು ಅರ್ಧ ಗಂಟೆ ಒನ್ ಅನ್ ಅವರು ಟ್ರಾಫಿಕ್ ಜಾಮಾಗಿ ಕೂತ್ಕೊಳ್ಳುತ್ತೆ. ಇಲ್ಲ ಅವರು ಹೋಗೋಕ್ಕಾಗಲ್ಲ, ನಾವು ಹೋಗೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಯಾರನ್ನ ಒಬ್ಬರು ಸೋಲಲೇಬೇಕು. ಅದಕ್ಕೆ ನಮ್ಮ ಕಾರ್ನೇ ಸೋತ್ಬಿಟ್ಟ. ನೋಡಿ, ಹಿಂದಕ್ಕೆ ಬರ್ತಾಯಿದ್ದೀವಿ ಬರ್ತಾಯಿದ್ದೀವಿ ನೋಡ್ದಾ, ಹಿಂದಕ್ಕೆ ಹೋಗ್ತಾ ಇದ್ದೀವಿ ನಾವು ರಿವರ್ಸ್. ಮುಂದ್ಗಡೆ ಇರೋ ಲಾರಿ ಯು ಪಿದು, ಉತ್ತರ ಪ್ರದೇಶ ಗಾಡಿ. ನೋಡಿ, ಆ ಕಡೆ ಲಾರಿ ಪಕ್ಕದಲ್ಲಿ, ಈ ಕಡೆ ನೋಡಿದ್ರೆ ಗ್ಲೈಡ್ರ್ ತಡೆಯುತ್ತೆ. ನೋಡಿ, ಇಂಥ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ಡ್ರೈವಿಂಗ್ ಮಾಡೋದು ಭಾಳ ಕಷ್ಟ. ಒಂದು ಟೂ ಚೂರು ಟಚ್ ಆಯಿತು ಅಂದರೆ ಜಗಳಕ್ಕೆ ಬರ್ತಾರೆ. ನೋಡಿ ಅಲ್ಲಿ ಆ ಆ ಲಾರಿ ಪಕ್ಕದಲ್ಲಿ ಎಷ್ಟು ಜಾಗ ಇದೆ ಅಂತ ನೋಡಿ. ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವು ಕಡೆ ಎಲ್ಲ ಕಡೆ ಒಂದೇ ಥರ ಇರಲ್ಲ ಡ್ರೈವಿಂಗ್ಗಳು, ಡ್ರೈವಿಂಗ್ ಫೀಲ್ಡು ಅಂತ. ಆ ಚಿಕ್ಕ ಜಾಗ ನಾವು ನಾವೀಗ ಹತ್ತತ್ರ ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ ಹಿಂದ್ಗಡೆ ರಿವರ್ಸ್ ಬಂದಿದ್ದೀವಿ, ಬರ್ತಾನೇ ಇದ್ದೀವಿ ಇನ್ನೂ. ಹಾಂ, ಈಗ ಮುಂದಕ್ಕೆ ಹಾಕೊಂಡ್ವಿ ನಾವು. ಈಗ ಆ ಲಾರಿಯನ್ನು ಪಾಸ್ ಆಗ್ತಾನೆ, ಆಮೇಲೆ ನಾವು ಮುಂದಕ್ಕೆ ಹೋಗೋದಕ್ಕೆ ಸರಿ ಹೋಗೋದಕ್ಕೆ ಸರಿ ಹೋಗುತ್ತೆ.
ಈ ಥರ ಕಷ್ಟ ತುಂಬ ಡ್ರೈವಿಂಗು. ಅದಕ್ಕೆ ನಾನು ಹೇಳೋದು, ಡ್ರೈವರ್ಗಳಿಗೆ ಬೆಲೆ ಕೊಡಿ. ಡ್ರೈವರ್ಗಳ್ನ ಯಾವತ್ತೂ ಕೀಳಾಗಿ ನೋಡೋಕೆ ಹೋಗಬೇಡಿ. ಅವ್ರು ನಮ್ಮ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬರ್ತಾರೆ. ನೋಡಿ, ಆ ಕಡೆ ಯಾವುದೋ ಟಾಟಾ ಸುಮೋ ಬಂದಿದೆ, ಈ ಕಡೆ ಯಾವುದೋ ಒಂದು ಸ್ಕಾರ್ಪಿಯೋ ಇದೆ, ಅದು ಕೇರಳದು, ಕೆ ಎಲ್ಲು ಕೇರಳ ಗಾಡಿ. ಅವೆಲ್ಲ ಪಾಸ್ ಆಗಬೇಕು, ಆಮೇಲೆ ಪಾಸ್ ಆದಮೇಲೆ ನಾವು ಹೋಗಬೇಕು. ತುಂಬ ಕಷ್ಟ. ಸರಿ ಸ್ನೇಹಿತರೆ, ನೋಡಿ ಈ ಥರ ಇರುತ್ತೆ. ಕಾರಲ್ಲಿ ಹೋದರೆ ಕಾರಲ್ಲಿ ಹೋದರೆ ಒಂಥರ ಅನುಭವ, ಬೈಕಲ್ಲಿ ಹೋದರೆ ಒಂಥರ ಅನುಭವ. ಈಗ ನನಗೂ ಎರಡೂ ಫೀಲ್ ಫೀಲ್ ಆಯಿತು. ಬೈಕಲ್ಲಿ ಬಂದಿದ್ದರೆ ಬೈಕ್ ತಗೊಂಡು ಬಂದು ಅದು ಭಾಳ ಕಷ್ಟ ಆಯಿತು. ಹಪ್ಪು ಅಂದ್ಬಿಟ್ಟು ಹತ್ತಲಿಲ್ಲ ಎತ್ತರ. ಈಗ ಅದಕ್ಕೇ ರೂಮ್ ಮಾಡಿ ಬಿಟ್ಟು ಬಂದಿದ್ದಾಯಿತು. ಇವಾಗ ನೆಕ್ಸ್ಟು ನಾನು ಕಾರಲ್ಲಿ ಹೋಗ್ತಾ ಇದ್ದೀನಲ್ವ, ಈಗ ನೆಕ್ಸ್ಟು ನಿಮಗೆ ನೆಕ್ಸ್ಟ್ ವೀಡಿಯೋ ಬರುತ್ತೆ. ನೆಕ್ಸ್ಟು ನಾನು ತವಾಂಗ್ ಹೋಗಿ ಅಲ್ಲಿನ ರೂಮ್ ಮಾಡಬೇಕು. ಡ್ರೈವರ್ಗೆ ಹೇಳಿದ್ದೀನಿ ಒಂದು ರೂಮ್ ಮಾಡಿಕೊಡಿ ನನಗೆ ಅಂತ ಅಂದ್ಬಿಟ್ಟು. ಅವ್ರು ಹ್ಞೂ ಅಂತ ಹೇಳಿದ್ದಾರೆ. ಅವ್ರಿಗೆಲ್ಲ ಲಿಂಕ್ ಇರ್ತವೆ, ಎಲ್ಲಿ ಕಡಿಮೆ ಎಲ್ಲಿ ಜಾಸ್ತಿ ಅಂತ. ಅವ್ರನ್ನ ಹೋಗಿ ಅವ್ರನ್ನೇ ಪರಿಚಯ ಮಾಡಿಕೊಂಡು, ನೀವೆಲ್ಲೇ ಹೋಗಲಿ ಅಲ್ಲಿನ ಲೋಕಲ್ನವ್ರನ್ನ ಪರಿಚಯ ಮಾಡಿಕೊಂಡು ಡ್ರೈವರ್ನ ಇನ್ನೊಬ್ಬರು ಮತ್ತೊಂದವ್ರನ್ನ ನಮ್ಮ ಕೆಲಸನ ಸಾಧಿಸ್ಕೊಳ್ಳೋದನ್ನು ನೋಡಬೇಕು. ಈಗ ಡ್ರೈವರ್ನ ಪರಿಚಯ ಮಾಡ್ಕೊಂಡಿರೋದ್ರಿಂದ ಅಲ್ಲೇ ರೂಮೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾನೆ. ಬಟ್ ಅವ್ರವ್ರ ಕಮಿಷನ್ ಎಷ್ಟೆಷ್ಟು ತೊಗೊಳ್ತಾರೋ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೂ ಒಂದು ಏನೋ ಒಂದು ಇದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ನೋಡಿ ಟ್ರಾಫಿಕ್ ಜಾಮ್ ಆಯಿತು, ಎಷ್ಟೊತ್ತು ನಿಲ್ಲಿಸಿದ್ದೀವಿ ಅಂತಂದು ಹತ್ತತ್ರ ಒಂದು ಕಾಲು ಗಂಟೆ ಅರ್ಧ ಗಂಟೆ ನಿಲ್ಲಿಸಿದ್ದಾಯ್ತು ಅಲ್ಲಿ ಟ್ರಾಫಿಕ್ ಜಾಮಾಗಿ. ಹಾಂ ಸ್ನೇಹಿತರೆ ನೋಡಿ, ಈಗ ಮಧ್ಯಾಹ್ನ ಒಂದು ಗಂಟೆ ಆಯಿತು. ಒಂದು ಗಂಟೆಗೆ ಊಟಕ್ಕೆ ನಿಲ್ಲಿಸಿದ್ರು. ಇಲ್ಲಿ ಏನಿಲ್ಲ, ಫುಲ್ ಮೀಲ್ಸ್ ಇದು. ಎರಡು ರೋಟಿ, ನೀವು ರೈಸು ಎಷ್ಟನ್ನ ತೊಗೊಳ್ಳಿ, ಏನನ್ನ ತಿನ್ನಿ, ಇನ್ನೂರ ಐವತ್ತು ರೂಪಾಯಿ ಒಂದು ಊಟ. ಏನು ಹೇಳಿ, ಇನ್ನೂರ ಐವತ್ತು ರೂಪಾಯಿ ಒಂದು ಊಟ, ಫುಲ್ ಮೀಲ್ಸು. ರೊಟ್ಟಿ ಎಷ್ಟನ್ನ ತಿನ್ನಿ, ಪಲ್ಯ ಎಷ್ಟನ್ನ ತಿನ್ನಿ, ಅನ್ಲಿಮಿಟೆಡ್ ಫುಲ್ ಮೀಲ್ಸು ಇನ್ನೂರೈವತ್ತು ರೂಪಾಯಿ. ಅವರೇ ಕೇಳಿ ಕೇಳಿ ಹಾಕ್ತಾರೆ, ಕೇಳಿ ಕೇಳಿ ಬಳಸ್ತಾರೆ. ಬಟ್ ಅಲ್ಲಿನ ಊಟ ನಮಗೆ ಸೆಟ್ ಆಗಲ್ಲ. ಯಾಕಂದರೆ ಅಲ್ಲಿನ ಊಟಗಳು ಆಲೂಗೆಡ್ಡೆ ಆಲೂಗೆಡ್ಡೆ ಚೆನ್ನಾಗಿರುತ್ತೆ ಊಟ, ಬಟ್ ನಮಗೆ ತಿನ್ನೋಕ್ಕಾಗಲ್ಲ ಊಟ. ಒಂಥರ ಎಲ್ಲ ಆಲೂಗೆಡ್ಡೆಯಲ್ಲೇ ಇರುತ್ತೆ. ತಂದೂರಿ ರೊಟ್ಟಿ ಚೆನ್ನಾಗಿರುತ್ತೆ ಊಟ, ಬಟ್ ಇನ್ನೂರೈವತ್ತು ರೂಪಾಯಿ. ದಾಲ್ ಕೊಡ್ತಾರೆ, ತರಕಾರಿ ಕೊಡ್ತಾರೆ, ಪಲ್ಯ ಕೊಡ್ತಾರೆ ಎರಡು ಥರದ್ದು ಮೂರು ಥರದ್ದು, ಸಲಾಡು, ಸಾಂಬಾರು ಕೊಡ್ತಾರೆ ರೈಸ್ಗೆ.
ರೊಟ್ಟಿ ನೀವು ಎಷ್ಟನ್ನ ತಿನ್ನಿ. ಹಾಂ ಸ್ನೇಹಿತರೆ, ಇದು ನೋಡಿ, ಇದು ನಮಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಸಿಗುವಂಥ ಒಂದು ಅಂಡರ್ ಪಾಸು. ಸಖತ್ತಾಗಿರುತ್ತೆ ಆ ಟನಲು. ಫುಲ್ಲು ಮಂಜು ಬೀಳ್ತಾ ಇರುತ್ತೆ, ಮಂಜುಗಡ್ಡೆ ಸಖತ್ ಸುರಿತಾ ಇರ್ತೈತೆ. ಬಟ್ ಟೂ ವೀಲರಲ್ಲಿ ಬಂದಿದ್ದರೆ ಸಖತ್ತು ಸಖತ್ತಾಗಿರೋದು. ಅಲ್ಲೇ ನಿಲ್ಲಿಸಿ ನಮಗೆ ಫೋಟೋ ಫೋಟೋ ಎಲ್ಲ ತಗೊಳಕ್ಕೆಲ್ಲ ಚೆನ್ನಾಗಿತ್ತು. ಬಟ್ ನಾವು ಕಾರಲ್ಲಿ ಹೋದಾಗ ಇದೇ ಪ್ರಾಬ್ಲಮ್ಮು. ಅವ್ರು ನಿಲ್ಲಿಸಿದ ನಿಲ್ಲಿಸಿದಾಗ ನಾವು ನಿಲ್ಲಿಸು ಅಂದರೆ ನಿಲ್ಲಿಸಲ್ಲ ಅವರು. ಯಾಕಂದರೆ ಅವ್ರ ಜರ್ನಿ ಕಂಪ್ಲೀಟ್ ಮಾಡಬೇಕು ಅಂತ ಇರುತ್ತೆ, ಇಷ್ಟು ಟೈಮ್ಗೆ ಹೋಗ್ಬೇಕು ಅಂತ ಇರುತ್ತಲ್ಲ ಲಾಂಗು, ಅದಕ್ಕೆ ಅವ್ರು ನಿಲ್ಲಿಸಲ್ಲ. ಇಲ್ಲಿ ಸುಮ್ಮನೆ ವೀಡಿಯೋ ಮಾಡ್ಕೊಬೋದು ಅಷ್ಟೇ. ಅದೇ ಟೂ ವೀಲರಲ್ಲಿ ಬಂದಿದ್ದರೆ ಎಲ್ಲಿ ಬೇಕಲ್ಲಿ ನಿಲ್ಲಿಸ್ಕೊಂಡು ಫೋಟೋ ತಕ್ಕೊಂಡು ಫೋಟೋ ಶೂಟೆಲ್ಲ ಮಾಡ್ಕೊಂಡು ಹೋಗ್ಬೋದಾಯಿತು. ಬಟ್ ಏನು ಮಾಡ್ತೀರಾ, ನನ್ನ ಬ್ಯಾಡ್ ಲಕ್ಕು, ನನ್ನ HeroHonda Splendor ಪ್ಲಸ್ಸು ಕೈ ಕೊಟ್ಬಿಡ್ತು. ಇರಲಿ, ಏನು ಮಾಡೋಕ್ಕಾಗಲ್ಲ, ಅದು ಒಂದು ಅನುಭವ. ನೋಡಿ ಟನಲ್ ಏನು ಸಖತ್ತಾಗಿದೆ ಅಂತಂದ. ಫುಲ್ಲು ಚಳಿ ಅಂದರೆ ಚಳಿ ಆಗ್ತಾ ಇರುತ್ತೆ ಅಲ್ಲಿ, ಯಾಕಂದರೆ ಮಂಜುಗಡ್ಡೆ ಆ ರೇಂಜಿಗೆ ಬೀಳ್ತಾ ಇರ್ತೈತೆ ಅಲ್ಲಿ. ಫುಲ್ಲು ಹಿಮ, ಮಳೆ ಸುರಿದಂಗೆ ಸುರಿ ಸುರಿತಾ ಇರ್ತೈತೆ ಹಿಮ. ಹತ್ತತ್ರ ಇದು ಟನಲು ಒಂದು ಕಿಲೋಮೀಟ್ರೇನೋ ಇದೆ ಇದು ಟನಲು, ಒಂದು ಒಂದೂವರೆ ಕಿಲೋಮೀಟ್ರೇನೋ ಇದೆ ಟನಲ್ ಇದು. ಹಾಂ ನೋಡಿ, ಈಗ ಎಂಡಾಗ್ತಾ ಬರ್ತಾ ಇದೆ. ಸಖತ್ತಾಗಿರುತ್ತೆ ನೋಡೋಕೆ ಮಾತ್ರ ಟನಲು. ಹಾಂ ಕಂಪ್ಲೀಟ್ ಎಂಡ್ ಆಯಿತು. ಹಾಂ ನೋಡಿದ್ರಲ್ಲ ನೋಡಿದ್ರಲ್ಲ ಮಂಜುಗಡ್ಡೆ ಹೆಂಗೆ ಸುರಿತಾ ಇದೆ ಅಂತ. ಫುಲ್ಲು ಹಿಮ. ಡ್ರೈವರ್ಗಳಿಗಂತೂ ಏನು ಕಾಣೋದೇ ಇಲ್ಲ. ಮುಂದ್ಗಡೆ ಮಂಜೆಲ್ಲ ಬೀಳ್ತಾರೆ ನೋಡಿ. ಕಾಣ್ತಾ ಇದೆಯಾ ಏನಾದ್ರ? ನೋಡ್ತಾ ಇದ್ದೀರಾ? ಏನೂ ಕಾಣ್ತಾ ಇಲ್ಲ ಡ್ರೈವರ್ಗಳಿಗೆ. ಆದರೂ ಆ ಒಂದು ಇದರಲ್ಲಿ ಓಡಿಸ್ತಾರೆ ಅಂದರೆ ಗ್ರೇಟು ಅಂದರೆ ಗ್ರೇಟು ಡ್ರೈವರ್ಗಳು. ನೋಡಿ ರೋಡೇ ಕಾಣ್ತಾ ಇಲ್ಲ, ನೀವು ನೋಡ್ತಾ ಇದ್ದೀರಾ? ನೋಡಿ ಮಂಜುಗಡ್ಡೆ ಹೆಂಗೆ ಬಿದ್ದಿದೆ, ಏನನ್ನ ಕಾಣ್ತಾ ಇದೆಯಾ? ಒಂದು ಏನು ಕಾಣ್ತಾ ಇಲ್ಲ, ಒಂದು ಮರ ಇಲ್ಲ, ಒಂದು ಗಿಡ ಇಲ್ಲ, ಒಂದು ಅಂಗಡಿ ಇಲ್ಲ, ಏನಿಲ್ಲ. ಆ ಥರ ಓಡಿಸ್ತಾರೆ ಅವರು ಡ್ರೈವಿಂಗು. ಅವ್ರಿಗಂದರೆ ರೂಢಿ ಆಗಿಬಿಟ್ಟಿದೆ ಅವ್ರಿಗೆ. ಬೆಳಿಗ್ಗೆ ಎದ್ದರೆ ಅವ್ರು ಇದೇ ರೋಡಲ್ಲಿ ಓಡಾಡೋದವರು. ವಾರದಲ್ಲಿ ಮೂರು ಟ್ರಿಪ್ ಇರುತ್ತಂತೆ ಅವ್ರಿಗೆ ಈ ಥರ. ಅಸ್ಸಾಮು, ಅಸ್ಸಾಮಿಂದ ತವಾಂಗು, ಆ ಥರ. ಇವಾಗ ಇಲ್ಲಿ ನಮ್ಮನ್ನು ತವಾಂಗ್ ಬಿಟ್ಟ ತಕ್ಷಣ ತಿರ್ಗಾ ಇನ್ನೊಂದು ದಿನ ಫ್ರೀ ಇರುತ್ತಂತೆ, ರೆಸ್ಟ್ ತೊಗೊಂಡು ತಿರ್ಗಾ ಅಲ್ಲೇ ಇನ್ನೊಂದು ಆ ಕಡೆಯಿಂದ ಪಿಕಪ್ಪು. ನೋಡಿ ಮಂಜುಗಡ್ಡೆ ಎಷ್ಟು ಮಂಜು ಬೀಳ್ತಾ ಇದೆ ಬೀಳ್ತಾ ಇದೆ ಬೀಳ್ತಾ ಇದೆ. ಸಖತ್ ಚಳಿ ಆಗೋದು ನಮಗಂತೂ, ಇರೋಕ್ಕೆ ಆಗ್ತಾ ಇರಲಿಲ್ಲ. ಕೈ ಕಾ ಕೈ ಕಾಲೆಲ್ಲ ನಡುಗ್ತಾ ಇದ್ವು ಹಂಗೇನೆ, ಮಾತಾಡೋಕ್ಕೆ ಆಗಲ್ಲಲ್ಲ ಅಷ್ಟು. ನೋಡಿ ನೋಡ್ತಾ ಇದ್ದೀರಲ್ಲ ಹಿಮ, ಅದು ಫೀಲಿಂಗೇ ಬೇರೆ ಅದು. ಅಲ್ಲಿಗೋದ್ಮೇಲೆ ಸಖತ್ತಾಗಿರುತ್ತೆ. ಸರಿ ಸ್ನೇಹಿತರೆ, ಇನ್ನೊಂದು ಟನಲ್ ಬಂತು ನೋಡಿ, ಇದು ಸಖತ್ತಾಗಿದೆ ಟನಲು. ಇದು ಒಂದು ಐದಾರು ಕಿಲೋಮೀಟ್ರ್ ಆದಮೇಲೆ ನೋಡಿ ನೋಡಿ ಅಲ್ಲಿ ಬೈಕರ್ಸ್ ಎಲ್ಲ ಯಾವ ಥರ ನಿಂತಿದ್ರು ಅಂತ ಅವರೆಲ್ಲ ಒಂದು ಫೀಲ್ ಮಾಡ್ಕೊಳ್ತಾ ಇದ್ದಾರೆ.
ನೋಡಿದ್ರಲ್ಲ, ಫುಲ್ಲು ಮಂಜುಗಡ್ಡೆ, ಫುಲ್ ಹಿಮ ಯಾವ ರೇಂಜಿಗೆ ಬೀಳ್ತಾ ಇದೆ ಅಂತಂದು. ಸಖತ್ತಾಗಿ ಬೀಳ್ತಾ ಇದೆ ಹಿಮ ಮಾತ್ರ. ಸಖತ್ತು ಡ್ರೈವಿಂಗ್ ಮಾತ್ರ ಸಖತ್ತು ಟಫ್ ಇರುತ್ತೆ, ಅಷ್ಟೇ ಕಾನ್ಫಿಡೆಂಟಾಗಿ ಓಡಿಸ್ತಾರೆ ಅವರು. ನೋಡಿ, ಏನು ಕಾಣ್ತಾ ಇಲ್ಲ, ಎದುರುಗಡೆ ಬರ್ತಾ ಇದೆ ಕಾರು, ಕಾಣ್ತಾನೇ ಇಲ್ಲ. ಹಾರನ್ ಹೊಡಿಬೇಕು, ಇಲ್ಲ ಅಂದರೆ ಡಿಮ್ ಆ್ಯಂಡ್ ಡಿಪ್ ಮಾಡಬೇಕು ಅವರು. ಕೆಲವು ಕಡೆ ಕೆಲವು ಡ್ರೈವರ್ಗಳು ನಿಲ್ಲಿಸೇ ಬಿಟ್ಟಿರ್ತಾರೆ. ನೋಡಿ, ಇಲ್ಲೊಂದು ಬಂತು ಟನಲು, ಅಂಡರ್ ಪಾಸು, ನೋಡಿದ್ರಲ್ಲ, ಸಖತ್ತಾಗಿ ಕಾಣುತ್ತೆ ಇದು. ನೋಡಿ, ಬೈಕರ್ಸ್ ಎಲ್ಲ ಎಷ್ಟು ಖುಷಿ ಪಡ್ತಾವ್ರೆ, ಬೈಕ್ ನಿಲ್ಲಿಸ್ಬಿಟ್ಟು ಅವ್ರಿಗೆ ಒಂಥರ ಅನುಭವ ತಗೊಳ್ತಾ ಇದ್ದಾರೆ. ಆ ಫೀಲು, ಆ ಮಂಜುಗಡ್ಡೆ ಇದನ್ನೇ ಏರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಆ ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅವರು. ಆ ಬೈಕರ್ಸ್ ಎಲ್ಲ ಬೈಕಲ್ಲಿ ಬಂದರೆ ನೋಡಿ ಇದೇ ಬೆನಿಫಿಟ್ಟು, ಎಲ್ಲಿ ಬೇಕಾದ್ರೂ ನಿಲ್ಲಿಸ್ಬೋದು ಅಂತ.